ಅಲ್ಲ ಕನ್ನಡ ಬಿಗ್ ಬಾಸ್ ನೋಡ್ತೀರಾ ಮೇಡಮ್?
ಹಾ, ಸಂಗೀತ.
ಯಾರು ಇಷ್ಟ? ಯಾಕೆ?
ಆಟಿಟ್ಯೂಡ್.
ಚೆನ್ನಾಗಿ ಆಟ ಆಡ್ತಾರೆ. ವಿನಯ್
ಇಲ್ಲ, ತುಂಬಾ ಅಗ್ರೆಸಿವ್.
ಯಾರು ಫೈನಲ್ ಬರ್ಬೋದು?
ಹಾ,
ಲಾಸ್ಟ್ ವಾರ ಮೂರ್ ಮೂರನೇ ಸ್ಥಾನ ಯಾರು ಇರ್ಬೋದು?
ಮೇ ಬಿ ಸಂಗೀತ, ವಿನಯ್, ತುಕಾಲಿ.
ತುಕಾಲಿ ಸಂತೋಷ್. ಡ್ರೋನ್ ಪ್ರತಾಪ್ ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಗೊತ್ತಿಲ್ಲ, ಮೇ ಬಿ ಎಲಿಮಿನೇಟ್ ಆಗ್ಬೋದು ಅನ್ಸುತ್ತೆ.
ಡ್ರೋನ್ ಪ್ರತಾಪ್. ಸಂಗೀತ ಜಗಳ ಆಡ್ರೆ ಮುಂದಕ್ಕೆ ಬಂದ್ರು ಅಂತ ಹೇಳ್ತಾ ಇದ್ದಾರೆ.
ಹಾ, ಬಟ್ ಜಗಳ ಆಡೋದು ಕೂಡ it's like a strategy ಅಲ್ಲ.
ಅವ್ರೇನು ಕ್ಲಾಸಲ್ಲಿ ಡ್ರೋನ್ ಪ್ರತಾಪ್ಗೆ ಅವರೇ ಮುಂದೆ ಬರ್ಬೇಕಿತ್ತು.
ಅಲ್ಲ, Drone Pratap is also like innocent, but ಏನಂದ್ರೆ like comparingly Sangeetha, Vinay and Tukali Santosh.
Ishani ಪ್ರತಾಪ್ಗೆ ಕಾಗೆ ಅಂತ ಹೆಸರಿಟ್ರು ಬಿಗ್ ಬಾಸ್ ಮನೆಯಲ್ಲಿ. ಹೌದು, ಅದು ತಪ್ಪುನ ಸರಿ? ಸುದೀಪ್ ಸರ್ನ ಅದೇ ಹೇಳಿದ್ರು ಇಶಾನಿ ಬಗ್ಗೆ. ನಿನ್ನೆ ನೋಡಿದ್ರಲ್ವಾ, ಇಶಾನಿ ಬಗ್ಗೆನೇ ಹೇಳಿದ್ರು, ಕಾಗೆ ಕಟ್ಕ ಮಾಡಿದೆ.
ಅದು ಅವ್ರವ್ರ ಒಪಿನಿಯನ್, because ನಾವು ಆಚೆಯಿಂದ ನೋಡ್ತೀವಿ, ಒಳಗಡೆಯಿಂದ ಗೊತ್ತಿಲ್ವಲ್ಲ. ಸೊ ಅವ್ರವ್ರ ಒಪಿನಿಯನ್ ನಾವೇನು
ತುಕಾಲಿ ಸಂತೋಷ್ ಕಾಮಿಡಿ ವರ್ಕ್ ಆಗುತ್ತಾ?
ಬಸ್.
ವರ್ಕ್ ಆಗುತ್ತೆ. ಪ- ಸಂತು ಪಂತು ಹಳ್ಳಿಕಾರ್ ಸಂತೋಷ್ ಇದಾರಲ್ವಾ,
ಹಳ್ಳಿಕಾರ್ ಸಂತೋಷ್ ಅದೇ, I don't know, ಅಷ್ಟೊಂದೇನು ಇಷ್ಟ ಆಗಲ್ಲ, ಬಟ್ ಸಂಗೀತ is
ನಿನ್ನೆ ಇದು ಸಂಗೀತಗೆ ವಿನಯ್ಗೆ ಕಿಚ್ಚನ್ ಚಪ್ಪಾಳೆ ಸಿಕ್ಕಿತ್ತು. ಯಾವ ತರ
ಅದೇ ಹೇಳಿದ್ನಲ್ಲ, ಬೆಸ್ಟ್ ಕಂಟೆಸ್ಟೆಂಟ್ಸ್ ಅವರಿಬ್ರು ಅಂತ. ಹೇಗೆ ಆಟ ಆಡ್ತಿದ್ರೆ
ಇವ್ರು ಹಳ್ಳಿಕಾರ್ ಸಂತೋಷನೇ ಬಂತು ಕಿಚ್ಚನ್ ಚಪ್ಪಾಳೆ.
ನನಗೆ ಕಂಪೇರಿಂಗ್ಲಿ ಅಂದ್ರೆ game wise Sangeetha, Vinay and Tukali are the best.
ಮೂರು ಜನ. ಸುದೀಪ್ ಸರ್ ಯಾವ ತರ ನಡ್ಸ್ಕೊಡ್ತಾರೆ? ಸುದೀಪ್ ಸರ್ ಯಾವ ತರ ನಡೆಸ್ಕೊಡ್ತಾರೆ ಭಾನುವಾರ ಶನಿವಾರ?
Super.
Judgment ಯಾವ ತರ ಇರುತ್ತೆ?
ಅವ್ರು ಹಾಗೆ ನಡೆಸ್ಕೊಡ್ತಿರೋದಕ್ಕೆ ನಾವೆಲ್ಲ ಬಿಗ್ ಬಾಸ್.
ನಿಮ್ಮ ಹೆಸರು? ಸಂಗೀತ. ನೋಡಿ, ಸಂಗೀತ ಆಗಿ ಸಂಗೀತ ಸಪೋರ್ಟ್ ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ ಹೆಸರು. ಯಾರು ಗೆಲ್ಬೇಕು ಮೇಡಮ್?
ವಿನಯ್.
ವಿನಯ್ ಯಾಕೆ ಮೇಡಮ್?
ನಂಗೆ ತುಂಬಾ ಇಷ್ಟ ವಿನಯ್.
ಯಾವಾಗ ನೋಡಿ ಜಗಳನೇ, ಜಗಳ ಇಷ್ಟ ಆಗುತ್ತಾ?
ಜಗಳ ಎಲ್ಲ, ಅವ್ನ ಪರ್ಸನಾಲಿಟಿ ಇಷ್ಟ, ಅವ್ನ ನಗು ಇಷ್ಟ ಅದಕ್ಕೆ.
ಅವ್ರ ನಗು ಇಷ್ಟ. ಸಂಗೀತ ಇದಾರಲ್ಲ ಅವರ
ಸಂಗೀತ ನಂಗೆ ಡೇ ಒನ್ ಇಂದಾನು ಇಷ್ಟ.
ಇಷ್ಟ ಇಲ್ಲ. ಫೈನಲ್ ಆಗಿ ಯಾರು ಬರ್ಬೋದು?
ವಿನಯ್ ಬರ್ತಾನೆ.
ವಿನಯ್. ಡ್ರೋನ್ ಪ್ರತಾಪ್ ಇದಾರಲ್ಲ ಅವರು,
ಅವನ್ ಅವನಂತ ಇಷ್ಟಾನೇ ಇಲ್ಲ. ವಿನಯ್ ಬರ್ಬೇಕು, ವಿನಯ್ನೇ ಗೆಲ್ಬೇಕು.
ವಿನಯನ ಗೆಲ್ಬೇಕು. ನಿನ್ನೆ ಕಿಚ್ಚನ್ ಚಪ್ಪಾಳೆ ಸಿಕ್ಕಿತ್ತು,
ಹೌದು, ತುಂಬಾ ಖುಷಿ ಆಯ್ತು ನಂಗೆ. ಓವರ್ ಆಲ್ ಸೀಸನ್ ಇಂದ ಕಿಚನ್ ಚಪ್ಪಾಳೆ ಸಿಕ್ಕಿದಲ್ಲ, I am so happy.
ಅಷ್ಟೊಂದು ಖುಷಿ ಪಡ್ತಾ ಇದ್ದಾರೆ.
ಹೌದು, ವಿನಯ್ ತುಂಬಾ ಇಷ್ಟ. ಅವ್ನ ಹೊರಗಡೆ ಬಂದ್ರೆ ಡೆಫಿನೆಟ್ಲಿ ಅವನ್ನ ಮೀಟ್ ಮಾಡ್ತೀನಿ.
ಇಶಾನಿ ಡ್ರೋನ್ ಪ್ರತಾಪ್ಗೆ ಕಾಗಿ ಅಂತ ಹೆಸರಿಟ್ರು.
ಡ್ರೋನ್ ಪ್ರತಾಪ್ ಬಗ್ಗೆ ಮಾತಾಡಕ್ ಇಷ್ಟ ಇಲ್ಲ ನಂಗೆ. ವಿನಯ್ ತುಂಬಾ ಇಷ್ಟ.
ಇವರು ಕಾರ್ತಿಕ್ ಇದಾರಲ್ಲ,
ಕಾರ್ತಿಕ್ ಓಕೆ,
ತುಕಾಲಿ ಸಂತೋಷ್,
ಆದ್ರೆ ವಿನಯೇ ಗೆಲ್ಬೇಕು.
ವಿನಯನ ಗೆಲ್ಬೇಕು.
ವಿನಯ್ ಗೆಲ್ಬೇಕು.
ನಿಮ್ ಓಟ್ ಯಾರಿಗೆ?
ವಿನಯ್ಗೆ ಡೆಫಿನೆಟ್ಲಿ.
ಸುದೀಪ್ ಸರ್.
ಜಜ್ಮೆಂಟ್ ಯಾವ ತರ ಇದೆ ಭಾನುವಾರ ಶನಿವಾರ?
ಸುದೀಪ್ ಸರ್ ಓಕೆ, ಚೆನ್ನಾಗಿರುತ್ತೆ ಅಡ್ಜಸ್ಟ್ಮೆಂಟ್, ತುಂಬಾ ಇಷ್ಟ ಆಗುತ್ತೆ. ಎಲ್ಲಾನು ತುಂಬಾ ಕ್ಯಾಲ್ಕುಲೇಷನ್ ಆಗಿ ಮಾತಾಡ್ತಾರೆ, ಚೆನ್ನಾಗಿದೆ.
ಒಟ್ಪ
ವಿನಯ್ ಪ್ಲೀಸ್, ವಿನಯ್ ವಿನಯ್ ವಿನಯ್.
ನೀವ್ರಿ?
ನಾನ್ ಯಾರಿಗೂ ವೋಟ್ ಮಾಡಲ್ಲ.
ಯಾಕೆ, ಯಾರು ಇಷ್ಟ ಇಲ್ವಾ?
ಈ ಸರಿ ಯಾರು ಚೆನ್ನಾಗಿ ಆಡ್ತಾನೆ ಇಲ್ಲ. ಮುಂಚೆ ಕಂಪೇರ್ ಮಾಡಿದ್ರೆ ಇವಾಗ ಎಲ್ಲ ತುಂಬಾನೇ ಬಕ್ವಾಸಾಗೇ ಇದ್ದಾರೆ. ಅವ್ರು ಹೆಂಗ್ ಆಡ್ಬೇಕು ಅನ್ನೋದು ಇವಾಗ ಯಾರಿಗೂ ಗೊತ್ತಾಗ್ತಾ ಇಲ್ಲ.
ಹೌದು.
ಏನೋ ಆ- ಒಬ್ರಿಗೊಬ್ರು ಅಲ್ಲಿ ಏನೋ ಟಾರ್ಗೆಟ್ ಮಾಡ್ಕೊಂಡು ಆಡ್ತಿದ್ದಾರೆ. ಆಟ ಅಂತ ಆಡ್ಬೇಕು, ಒಬ್ರಿಗೊಬ್ರು ಫ್ಯಾಮಿಲಿ ತರ ಇದ್ ಮಾಡ್ಬೇಕು. ಒಬ್ರೊಬ್ರು ಟಾರ್ಗೆಟ್ ಮಾಡ್ಕೊಂಡು ಇದ್ ಮಾಡ್ಕೊಂಡು ಮಾಡೋದು ಸರಿ ಅಲ್ಲ ಅಂತ ಹೇಳಿ.
ಹತ್ತು ಸೀಸನ್ ಈ ಸೀಸನ್ ಇಷ್ಟ ಇಲ್ಲ ನಿಮಗೆ?
ಡಬ್ಬ ತರ ಇದೆ ನೋಡಕ್ಕೆ, ನಿಜವಾಗ್ಲೂ ನೋಡ್ತಾ ಇಲ್ಲ ನಾನು.
ಡಬ್ಬ ತರ ಇದೆ. ಅಲ್ಲ, ಯಾರು ಬೆಸ್ಟ್ ಒಂದ್ ಸ್ವಲ್ಪ ನಿಮ್ಗೆ ನೋಡಿರ್ತಾರಲ್ವಾ, ಯಾರು ಇಷ್ಟ ಆಗ್ತಾರೆ ಅದ್ರ ಚೆನ್ನಾಗಿ ಆಟ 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 ಯಾರು ಆಡ್ತಾರೆ?
ಒಬ್ರು ಇಲ್ಲ.
ಒಬ್ರು ಇಲ್ಲ. ಸುದೀಪ್ ಸರ್ ಯಾವ ತರ ನಡ್ಸ್ಕೊಡ್ತಾರೆ ಹೇಳಿ?
ಅವ್ರು ಚೆನ್ನಾಗ್ ಮಾಡ್ತಾರೆ, ಅವ್ರು ಯಾವಾಗ್ಲೂ ಚೆನ್ನಾಗಿದ್ದಾರೆ. ಅವ್ರ ಬಗ್ಗೆ ಏನೋ ಒಂದ್ ಮಾತು तुझे पूछते हो ना मैं.
ಹ್ಮ್
ಸವಿತಾ ಅಂತ.
ಸಾಯಂಕಾಲ ಬರುತ್ತೆ. ಹಾ, ಸಾಯಂಕಾಲ ಮೊಬೈಲ್
देखो
ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೇನೆ ಮೇಡಮ್.
ಯಾರು ಇಷ್ಟ ಆಗ್ತಾರೆ ಅದ್ರಲ್ಲಿ?
ನಮಗೆ ಸುದೀಪ್ ಭಾಳ ಇಷ್ಟ.
ಸುದೀಪ್ ಸರ್ ಇಷ್ಟ.
ಭಾಳ ಇಷ್ಟ.
ಹಾ, ಸುದೀಪ್ ಸರ್ ಯಾಕೆ ಇಷ್ಟ ಆಗ್ತಾರೆ?
ಯಾಕಂದ್ರೆ ಅವ್ರ ಫಿಲ್ಮ್ ಭಾಳ ಚೆನ್ನಾಗಿದೆ, ಅವ್ರ ಸ್ಟೈಲ್ ಚೆನ್ನಾಗಿದೆ, ಡಬಲ್ ನಲ್ಲಿನೂ ತೆಗ್ದಿದ್ದಾರೆ ಅವರು. ಅದಕ್ಕೆ ಭಾಳ ಇಷ್ಟ ಆಗುತ್ತೆ.
ಅವ್ರ ಮೂವಿನೂ ಇಷ್ಟ ಆಗುತ್ತೆ ನಿಮ್ಗೆ,
ಹಾ, ಮೂವಿನೂ ಇಷ್ಟ ಆಗುತ್ತೆ. ಅವ್ರಿಗೆ ನೋಡ್ ನೋಡಿದ್ರೆ ಭಾಳ ಇಷ್ಟ ಅವ್ರಿಗೆ.
ನೋಡಿದ್ರೆ ಇಷ್ಟ ಆಗ್ತಾರೆ. ಸುದೀಪ್ ಸರ್ಗೆ ಅಷ್ಟೊಂದು ಇಷ್ಟ ಪಡ್ತೀರಾ ಅಂದ್ರೆ
ಅಂದ್ರೆ ಅವ್ರ ಮನೆ ಮೀಟ್ ಆಗಕ್ಕೆ ಅವ್ರ ಮನೆಗೆ ಹೋಗಿದ್ದೀವಿ ನಾವು, ಸಿಗ್ಲಿಲ್ಲ ನಮ್ಗೆ.
ಹಾ, ಇಲ್ಲ ಪುಟ್ಟನಹಳ್ಳಿ ಅಲ್ವಾ
ಹಾ, ಹೌದು, ಹೋಗಿದ್ದೀವಿ ನಾವು. ಇಲ್ಲ, ಅವ್ರಿಗೆ ಇರ್ಲಿಲ್ಲ, ಬಾಂಬೆ ಹೋಗಿದ್ದಾರೆ ಅಂತ ಹೇಳಿ.
ಅವ್ರು? ಬರ್ತಾರ ದಿನ ಬನ್ನಿ, ಫೋಟೋ ಸೆಲ್ಫಿ ಕೊಡ್ತಾರೆ ಅವ್ರು. ಏನಿಲ್ಲ, ಹಂಗೇನಿಲ್ಲ ಅವರು.
ಭಾಳ ಇಷ್ಟ ಅಂದ್ರೆ ಭಾಳ ಇಷ್ಟ.
ಹೌದಾ? ಅವ್ರು ಸುದೀಪ್ ಸರ್ ಮೂವಿ ಯಾವ್ದು ಇಷ್ಟ ನಿಮ್ಗೆ?
ಆಟೋಗ್ರಾಫ್.
ಆಟೋಗ್ರಾಫ್. ಓ, ಅದು ಇಷ್ಟ ನಿಮ್ಗೆ.
ಆಟೋಗ್ರಾಫ್ ಅಂದ್ರೆ ಮುಸ್ಸಂಜೆ ಮಾತು.
ಮುಸ್ಸಂಜೆ ಮಾತು ಇಲ್ಲಿ ಮೆಜೆಸ್ಟಿಕ್ ಹತ್ರ ತೆಗೆದಿದ್ರಲ್ಲ, ಏನಾಗಲಿ ಮುಂಜೆ ಸಾಗು.
ಅದು ಸಾಂಗ್ಸ್ ಭಾಳ ಇಷ್ಟ.
ಸುದೀಪ್ ಸರ್ ಏನ್ ಹೇಳಕ್ ಇಷ್ಟಪಡ್ತೀರಿ ಹೇಳಿ?
ಏನು ಚೆನ್ನಾಗಿದ್ದಾರೆ, ಒಳ್ಳೆ ಒಂದು ಮೂವಿ ಚೆನ್ನಾಗಿ ಮಾಡ್ತಾರೆ.
ಅದೇ
ನೋಡೋಕೆ ನೋಡೋಕೆ ಸ್ಮಾರ್ಟ್ ಇದ್ದಾರೆ,
ಅಂದ್ರೆ ಅವ್ರದೆಲ್ಲ ಸಾಂಗ್ಸ್ ಭಾಳ ಚೆನ್ನಾಗಿದೆ. ಮತ್ತೆ ಅದು ಇನ್ನೊಂದು ಹಾಡ ಇದೆ,
ಪರ್ಸನಾಲಿಟಿ ಒಳ್ಳೆ.
ಪರ್ಸನಾಲಿಟಿ ಇದಾರೆ, ಸ್ಮಾರ್ಟ್ ಆಗಿದ್ದಾರೆ,
ಹಾ, ಸ್ಮಾರ್ಟ್ ಇದ್ದಾರೆ, ಹೈಟೆಡ್ ಇದ್ದಾರೆ, ಅದೇ ಇಷ್ಟ.
ಅದೇ ಇಷ್ಟ ಸುದೀಪ್ ಸರ್. ಎಲ್ಲಾರು ಇಷ್ಟ ಪಡೋದ ಪರ್ಸನಾಲಿಟಿ.
ಅಂದ್ರೆ ಸಲ್ಮಾನ್ ಖಾನ್ ಜೊತೆನೂ ತೆಗ್ದಿದ್ದಾರಲ್ಲ ಮೂವಿ.
ಹೌದು.
Thank you
ಬರಲಿ ಬರಲಿ.
ಮೇಡಮ್. ಈಗ ಯಾವಾಗ ಬಿಡ್ತೀರಾ ನೀವು ಇದು ಯೂಟ್ಯೂಬ್ದಾಗ?
ಸುದೀಪ್ ಸರ್ ಇಷ್ಟ ನಿನ್ಗೆ?
ಸುದೀಪ್, ಸುದೀಪ್.
ಯಾಕೆ
ಸಾರಿ ಮ್ಯಾಮ್, ಅವ್ರಿಗೆ ಬರಲ್ಲ,
ಸುದೀಪ್ ಸರ್ ಇಷ್ಟನಾ?
ಹಾ, ಇಷ್ಟ.
ಹಾ, ಯಾಕೆ ಇಷ್ಟಮ್ಮ?
ಅವ್ರಿಗೆ ಸ್ವಲ್ಪ ಕನ್ನಡ ಕಡಿಮೆ.
ಕನ್ನಡ ಬರ್ಲಿಕ್ಕೆ ಅಂದ್ರೂ ಅವ್ರು ಸುದೀಪ್ ಸರ್ಗೆ ಬಿಗ್ ಫ್ಯಾನು.
ಹಾ,
ಆ ಎಲ್ಲಾರು ಕನ್ನಡದವರು ಫ್ಯಾನ್ಸ್ ಏನೂ ಇರಲ್ಲ, ಎಲ್ಲಾರು ಇರ್ತಾರೆ. ಸುದೀಪ್ ಸರ್ ಇವ್ರನ್ನು ಫ್ಯಾನ್ಸ್ ಆಗಿದ್ದಾರೆ. ಸುದೀಪ್ ಸರ್ ಮನೆಗೆ ಹೋಗಿದ್ರಂತ ಫೋಟೋ ಸಿಕ್ಕಿಲ್ಲ ಅಂತ ಇದ್ರು. ಅವ್ರ ಮನೆಗೆ ಬಂದು ಫೋಟೋ ಸಿಕ್ತಲ್ಲ. ಬಿಗ್ ಫ್ಯಾನ್ ಅಲ್ವಾ ನೀವು ಬಿಗ್ ಬಾಸ್?
ಭಾಳ ಭಾಳ ಅಂದ್ರೆ ಭಾಳ ಇಷ್ಟ ನಮ್ಗೆ. ಅವರಿಗೆ ಮೀಟ್ ಆಗ್ಬೇಕಂದ್ರೆ
ಇದೊಂದು ವಾರ ಬಿಗ್ ಬಾಸ್ ಮನೆಗೆ ಬರ್ತಾರೆ ಸುದೀಪ್ ಸರ್ ನೋಡ್ತಿದ್ವಿ. ಇವಾಗ ಮತ್ತೆ ತಿರ್ಗಾ ಇದೊಂದು ವಾರ ಆದ್ಮೇಲೆ ಬಿಗ್ ಬಾಸ್ ಮನೆಗೆ ಸುದೀಪ್ ಸರ್ ಕಾಣಿಸ್ಕೊಳ್ಳಲ್ಲ.
ಅದು ಹಾಡ ಇದೆ ನೋಡಿ ಮ್ಯಾಮ್, ಅದರಲ್ಲೂ
ಆ ಅರು ಹಾ ಆ ಸಾಂಗ್ ಆ ಸಾಂಗ್ ತುಂಬಾ ಇಷ್ಟ ನಿಮ್ಗೆ. ನೋಡಿ, ಅವ್ರ ಸಾಂಗ್ ನೋಡಿದ್ರೆ ಇಷ್ಟಪಡ್ತಾ ಇದ್ದಾರೆ. ಸುದೀಪ್ ಸರ್ ಒಂದು ಬಿಗ್ ಫ್ಯಾನ್ ಇದಾರೆ ಇವರು.
ನೋಡಿ ಒಂದ್ಸಲ
ಒಂದ್ಸಲ ಮೀಟ್ ಮಾಡ್ತಾರೆ, ಮಾಡೇ ಮಾಡ್ತಾರೆ ಬಿಡ ಅವ್ರು. ಸುದೀಪ್ ಸರ್ ಹೇಳಿ ಹೆಣ್ಮಕ್ಳು ಗೌರವ ಕೊಡ್ತಾರೆ, ನಿಜವಾಗ್ಲೂ ಗೌರವ ಕೊಡ್ತಾರೆ. ಅವ್ರಂಗೆ ಯಾರು ಇಲ್ಲ. ನಮ್ ನನ್ಗಂದ್ರೆ ತುಂಬಾ ಇಷ್ಟ ಅವ್ರು.
ವಿನಯ್ ಅಂಡ್ ಕಾರ್ತಿಕ್ ಇದು ಸಂಗೀತ ಇಷ್ಟ ನಮಗೆ ಒಟ್ಟೆ.
ಸಂಗೀತ ಯಾಕೆ ವಿನಯ್ ಸಂಗೀತ ನಿನ್ನೆ ಕಿಚನ್ ಚಪ್ಪಾಳೆ ಸಿಗಿತ್ತು ವಿನಯ್ಗೆ.
ಹೌದಾ?
ಹಾ, ಚೆನ್ನಾಗ್ ಚೆನ್ನಾಗ್ ಆಗ್ತಾ ಇದ್ದಾರ.
ಏನಂತ ಹೇಳ್ಬೇಕು?
ಕನ್ನಡ ಬಿಗ್ ಬಾಸ್ ನೋಡ್ತಿರಲ್ವಾ?
ನೋಡ್ತೀನಿ.
ಸಖತ್ ಸಕ್ಕು. ಹ್ಮ್ ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ.
ಯಾರು ಇಷ್ಟ ಆಗ್ತಾರೆ?
ನನಗೆ ಸಂಗೀತ ಇಷ್ಟ.
ಯಾಕೆ?
ಸಂಗೀತ ಸ್ಟ್ರಾಂಗ್ನೆಸ್ ಇಷ್ಟ.
ಅಲ್ಲ, ಸಂಗೀತ ಜಗಳ ಆಡನೆ ಕಾಣಿಸ್ತಾರೆ ಇವಾಗ.
ಜಗಳ ಆಡಿದ್ರು ಅವಳಿಗೋಸ್ಕರ ಜಗಳ ಆಡಿದಾಳೆ ಅವಳು.
ಅವಳಿಗೋಸ್ಕರ
ಅವಳಿಗೋಸ್ಕರ ಅವಳೊಬ್ಳೆ ನಿಂತಿದ್ದಾಳೆ. ಸೊ ಸಂಗೀತ ವಿನ್ ಆಗ್ಬೇಕು.
ಸಂಗೀತ ವಿನ್. ನಿನ್ನೆ ಕಿಚ್ಚನ್ ಚಪ್ಪ
ವುಮೆನ್ ವುಮೆನ್ ವಿನ್ ಆಗ್ಬೇಕು.
ಕಿಚ್ಚನ್ ಚಪ್ಪಾಳೆ ಸಿಕ್ಕಿತ್ತು.
ಹೌದು, ತುಂಬಾ ಖುಷಿ ಆಯ್ತು.
ಯಾವ ತರ? ವಿನಯ್ ವಿನಯ್ನೇ ಬಂದ್ರು, ಯಾಕೆ ಪ್ರತಾಪ್ ಬರ್ಲಿಲ್ಲ ಯಾಕೆ?
ಪ್ರತಾಪ್ ಫುಲ್ ಸೈಲೆಂಟ್ ಆಗೋದ ಸ್ಟಾರ್ಟಿಂಗ್ ಇಂದ. ಇವಾಗ ಸ್ವಲ್ಪ ಅವ್ನು ಲೈಕ್ ಅವ್ನ್ ಏನು ಕ್ಯಾರೆಕ್ಟರ್ನ ಶೋ ಮಾಡ್ತಿದ್ದಾನೆ. ಲೈಕ್ ಒಂದ್ ಬೌಂಡ್ರಿ ಒಳಗಡೆ ಇದ್ದ, ಬೌಂಡ್ರಿ ಒಳಗಡೆಯಿಂದ ಇವಾಗ ಆಚೆ ಬರ್ತಿದ್ದಾನೆ. ಹಾಗಾಗಿ ಅವ್ನ್ ಸ್ವಲ್ಪ ಲೋ ಆಯ್ತು ಗ್ರಾಫ್ ಅಷ್ಟೇ. ಇಲ್ಲಾಂದ್ರೆ ಅವನು ಕೂಡ ಬೆಸ್ಟ್.
ಇಶಾನಿ ಆ ಡ್ರೋನ್ ಪ್ರತಾಪ್ಗೆ ಕಾಗಿ ಅಂತ ಹೆಸರಿಟ್ರು. ಸುದೀಪ್ ಸರ್ ಅದ್ ಹೇಳಿದ್ರು, ಕಾಗೆ ಕಕ್ಕ ಇಷ್ಟ ಆದ್ರೆ ಏನು ಮಾಡಕ್ಕಲ್ಲ ಇಶಾನಿ ಅಂತಂದ್ರು.
ಹ್ಮ್
ಅದ್ ಯಾವ ತರ ಅನಿಸ್ತಿದೆ ಅವ್ರು?
ಅದ್ ತುಂಬಾ ತಪ್ಪು ಅನ್ನಿಸ್ತು.
ಅಲ್ಲ, ಬಡವ್ರ ಮಕ್ಳು ಅಂತ ತಕ್ಷಣನೇ ಅವ್ರು ಏನೋ ಹೀರೋ ಇದಾಯ್ತ ತಕ್ಷಣನೇ ಅವ್ರಿಗೆ ಬಡವ್ರ ಮಕ್ಳು ತೂಗ್ ನೋಡ್ತಾರಲ್ವಾ ಎಂತದಂತ ಬಿಗ್ ಬಾಸ್ ಅಲ್ಲಿ.
ಆ
ಅದೇ ಸುದೀಪ್ ಸರ್ ಹೇಳಿದ್ರು, ಇಶಾನದವ್ರೆ ಕಾಗಿ ಕಕ್ಕ ಮಾಡಿದ್ರೆ ಟೇಸ್ಟ್ ಮಾಡಿದ್ರ ಅಂತ ಹೇಳಿದ್ರು.
ಹೌದು, thank you, thank you.
Sudeep sir ಯಾವ ತರ
Sudeep sir alway always great. ಇಷ್ಟ ಅವ್ರು ಯಾವಾಗ್ಲೂ ಇಷ್ಟ.
ಎಲ್ಲಿ ಆಂಕರ್ ಚೆನ್ನಾಗಿ ಮಾಡ್ತಾರೆ.
ಸಖತ್ತಾಗಿ ಮಾಡ್ತಾರೆ ಅವ್ರು. ಅವ್ರನ್ನ ಯಾರನ್ನೂ ಬೀಟ್ ಮಾಡಕ್ ಆಗಲ್ಲ.
ಫೈನಲ್ ಆಗಿ ಯಾರು ಬರ್ಬೋದಂತ ಹೇಳಿ?
ಇವಾಗಿರೋ ಫೈನಲಿಸ್ಟ್ ಅಲ್ಲಿ ತ್ರೀ ಮೆಂಬರ್ಸ್ ಇದ್ದೇ ಇರ್ತಾರೆ. ಅವ್ರ ಜೊತೆಗೆ ತುಕಾಲಿ ಆಡ್ ಆಗ್ಬೋದು.
ಕಾಮಿಡಿ ವರ್ಕ್ ಆಗುತ್ತಾ?
ಹಾ, ವರ್ಕ್ ಆಗುತ್ತೆ.
ವರ್ಕ್ ಆಗುತ್ತಾ? ಫೈನಲ್ ಆಗಿ ಯಾರ್ಯಾರು ಬರ್ಬೋದು ಹೇಳಿ?
ಅವ್ರೇ ಮೂರ್ ಜನ.
ತುಕಾಲಿ, ಸಂಗೀತ,
ಆ, ಸಂಗೀತ, ವಿನಯ್, ತುಕಾಲಿ, ವರ್ತೂರ್.
ತುಕಾಲಿ. ಡ್ರೋನ್ ಡ್ರೋನ್ ಬರಲ್ವಾ?
ಡ್ರೋನ್ ಬರ್ತಾರೆ, ಟಾಪ್ ಫೈವ್ ಇರ್ತಾರೆ.
ನಿಮ್ಮ ಹೆಸರು?
ನಿಸರ್ಗ. Thank you.
ಮುಗ್ಯಾಚನಿ.